ನವಲಗುಂದ ಶಾಸಕರಾದ ಕೋನರೆಡ್ಡಿ ಭರವಸೆ, ಆಮರಣಾಂತ ಉಪವಾಸ ಸತ್ಯಾಗ್ರಹ ಕೈಬಿಟ್ಟ ರೈತ. ಸರ್ಕಾರ ಮಟ್ಟದಲ್ಲಿ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಗೋವಿನ ಜೋಳದ ಖರೀದಿ ಬಗ್ಗೆ ಮಾತನಾಡಿದ್ದೇನೆ. ಕೇಂದ್ರ ಸರ್ಕಾರ ಅನುಮತಿ ಕೊಡಲಿ ಬಿಡಲಿ, ಗೋವಿನ ಖರೀದಿಗೆ ಸರ್ಕಾರ ಬದ್ಧವಾಗಿದೆ. ತಾಂತ್ರಿಕ ಕಾರಣದಿಂದ ತಡವಾಗಿದೆ. ಸಚಿವರಾದ ಎಚ್.ಕೆ. ಪಾಟೀಲ್ ಹಾಗೂ ಚಲುವರಾಯಸ್ವಾಮಿ ಅವರಿಗೆ ದೆಹಲಿ ಕಳಿಸಿ ಗೊಂದಲಗಳನ್ನು ಸರಿಪಡಿಸಲು ಮುಖ್ಯಮಂತ್ರಿಗಳು ಸೂಚಿಸಿದ್ದಾರೆ. ಶೀಘ್ರದಲ್ಲೇ ಖರೀದಿ ಕೇಂದ್ರ ಸ್ಥಾಪಿಸುವ ಭರವಸೆಯನ್ನ ನೀಡಿದರು. ರೈತ ಹೋರಾಟಗಾರರಿಗೆ ಸತ್ಯಾಗ್ರಹ ನಿಲ್ಲಿಸುವಂತೆ ಮನವಿ ಮಾಡಿದರು. ಈ ಹಿಂದೆ ಹೈಕೋರ್ಟ್ ಪೀಠಕ್ಕೆ ಹೋರಾಡಿದ ಬಿಡಿ ಹಿರೇಮಠ್ ಆರೋಗ್ಯ ಇನ್ನೂ ಸ್ವಲ್ಪ ಚೇತರಿಕೆ ಆಗಬೇಕಾಗಿದೆ, ನಿಮ್ಮ ಆರೋಗ್ಯ ನಮಗೆ ಮುಖ್ಯ ಎಂದರು. ಶಾಸಕರು ಹಾಗೂ ಜಿಲ್ಲಾಧಿಕಾರಿ ಮನವಿಗೆ ಸ್ಪಂದಿಸಿ ರೈತ ಸೇನಾ ರಾಜ್ಯಾಧ್ಯಕ್ಷ ಶಂಕರ್ ಅಂಬ್ಲಿ ಮಾತನಾಡಿ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕಾಲಾವಕಾಶ ನೀಡುತ್ತೇನೆ, ಭರವಸೆ ಭರವಸೆಯಾದರೆ ಮತ್ತೆ ಹೋರಾಟ ಮಾಡುತ್ತೇನೆ ಎಂದರು. ಮತ್ತೆ ಶಾಸಕರ ಮನವಿ ಮೇರೆಗೆ ಸತ್ಯಾಗ್ರಹವನ್ನ ಎಳನೀರು ಸೇವಿಸಿ ನಾಲ್ಕನೆಯ ದಿನಕ್ಕೆ ಅಂತ್ಯಗೊಳಿಸಿದರು. ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಮಾತನಾಡಿ, ರಾಜ್ಯ ಸರ್ಕಾರದ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅಧಿಕಾರಿಗಳು ನಿರಂತರ ಪ್ರಯತ್ನ ಮಾಡುತ್ತಿದ್ದು, ಈ ವಿಷಯದ ಗಂಭೀರತೆ ಅರಿವು ಇದೆ, ಸಕಾಲಕ್ಕೆ ಸರಿಪಡಿಸಲಾಗುವುದು. ರಾಜ್ಯದಲ್ಲಿ ಮೊದಲಿಗೆ ಬೆಳೆ ಹಾನಿ ಸಮೀಕ್ಷೆ ಮಾಡಿ ನವಲಗುಂದ ತಾಲೂಕಿಗೆ ಪ್ರಥಮದಲ್ಲಿ ಪರಿಹಾರ ನೀಡಿದ್ದು, ಇನ್ನೊಂದು ಹಂತದಲ್ಲಿ ಪರಿಹಾರ ಸಿಗಲಿದೆ ಎಂದು ರೈತರಿಗೆ ಸಿಹಿ ಸುದ್ದಿ ನೀಡಿದರು. ರೈತ ಮುಖಂಡರಾದ ಲೋಕನಾಥ್ ಹೆಬ್ಸೂರ್, ರಘುನಾಥ್ ನಡುವಿನಮನಿ, ರಾಮದುರ್ಗ ರೈತ ಹೋರಾಟಗಾರ ಶಂಕರಗೌಡ ಪಾಟೀಲ್, ಆನಂದ್ ಹಬಳಕೋಡ, ದೇವೇಂದ್ರಪ್ಪ ಹಳ್ಳದ್, ಜೀವನ್ ಪವಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Gunjan Arya, DHO doctor Honakeri, CPI Ravi Kappatnavar, tahsildar Sudhir Sahukar, doctor Roopa ಹಾಜರಿದ್ದರು. Anand Belakal, Karala Satya news, Navalgund.
ನಿಸರ್ಗ ಇವತ್ತು ನಮ್ಗೆ ಉಲ್ಟಾ ಪಲ್ಟಾ ಆಗಿದೆ. ಯಾವಾಗ ಬೇಕು ಅವಾಗ ಮಳೆ ಆಗ್ತಾ ಇಲ್ಲ, ಯಾವಾಗ ಬೇಡ ಅವಾಗ ಮಳೆ ಆಗ್ತಾ ಇದೆ. ಈ ನಿಸರ್ಗದಲ್ಲಿ ರೈತರ ಬದುಕು ಕಠಿಣ ಆಗಿದೆ. ನಾನು ಒಬ್ಬ ಶಾಸಕ ಅಂತ ತಿಳ್ಕೊಂಡು ರೈತರ ಪರವಾಗಿ ಚಿಂತನೆ ಮಾಡಿದ್ರೆ, ಒಬ್ಬ ರೈತನಾಗಿ ಚಿಂತನೆ ಮಾಡ್ತೇನೆ. ವಿಧಾನಸಭೆಯಲ್ಲಿ ನಾವು ಒಳಗೆ ಹೋದ್ನೆ ಅಂದ್ರೆ ಏನ್ ರೈತರು, ಮೊನ್ನೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಆಯಿತು. ಜಿಲ್ಲಾಧಿಕಾರಿಗಳು ನನಗೆ ಫೋನ್ ಮಾಡಿದ್ರು, ಇಲ್ಲ ತುರ್ತು ಸಭೆ ಕರೆದೈತಿ, ನೀವು ಅದ್ರ ಭಾಗವಹಿಸಿದ್ರೆ ಅದು ಸರಿಯಾಗತ್ತೆ ಅನ್ನುವಂಥ ಮಾತನ್ನು. ಅವಾಗ ಇಮ್ಮಿಡಿಯೇಟ್ ಆಗಿ ನಾನು ಆ ಸಭೆಗೆ ಹೋದೆ. ಆ ಸಭೆಯಲ್ಲಿ ಚರ್ಚೆ ಮಾಡಿದ್ದು, ನಾವು ಏನೇ ಖರೀದಿ ಮಾಡಬೇಕಾದ್ರೂ ಕೂಡ ಕೇಂದ್ರ ಸರ್ಕಾರದ ಅನುಮತಿ ಬೇಕು. ನಾವು 50%, ಅವು 50% ಮಾಡಕ್ ಬೇಕು, ಅದ you get permission from the central government.
ಅಂದಾಗ ಅದಕ್ಕಿಂತ ಮೊದಲಕ್ಕೆ ನಾವು ಒಂದ್ ದಿವಸ ಡೆಲ್ಲಿಗೆ ಹೋಗಿದ್ದೆ. ಡೆಲ್ಲಿಗೆ ಹೋಗಿ ನಮ್ಮ ಕೇಂದ್ರ ಸಚಿವರಂತ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ರೈತರ ಸಂಕಷ್ಟಗಳನ್ನ ಎಡೆ ಎಡೆಯಾಗಿ ಬಿಚ್ಚಿಟ್ಟು, ಇಷ್ಟು ಸಮಸ್ಯೆ ಇದೆ ಅಂದ್ರೆ ಏನೋ ಒಂದು ಪರಿಹಾರ ಮಾಡಿ ಅಂತ ಹೇಳಿದ್ರು. ನಾನು ಕೂಡ ಅಧಿಕಾರಿಗಳ ಸಭೆ ಕರೆದು ಒಂದು ನಿರ್ಣಯ ಮಾಡ್ತೇನೆ ಅಂತ ತಿಳ್ಕೊಂಡು ಹೇಳಿದ್ರು. ನಾನು ಶುಕ್ರವಾರ ದಿವಸ ಬಂದು ಬೆಂಗಳೂರು ಸಭೆಯಲ್ಲಿ ಭಾಗವಹಿಸಿದ್ದೆ. ನಾ ಯಾಕೆ ವಿಚಾರವನ್ನು ಹೇಳ್ತೇನೆಂದ್ರೆ, ಬೆಳೆ ಹಾನಿ ಪರಿಹಾರ ಕೊಡ್ತಕ್ಕಂಥದ್ದು ಬಂತು. ಇಡೀ ರಾಜ್ಯದಲ್ಲಿ ಇನ್ನೂ ಎಲ್ಲಿ ಕಡೆ ಬಿಡುಗಡೆ ಆಗಿಲ್ಲ. ನಮ್ಮ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಇಮಿಡಿಯೇಟ್ ಆಗಿ ಸರ್ವೆ ಮಾಡಿದ್ರು ಅಂತ ಹೇಳಿ ನಾವು ಇಮಿಡಿಯೇಟ್ ಆಗಿ ಇವತ್ತು ರೈತರ ಅಕೌಂಟಿಗೆ ದುಡ್ಡು ಜಮಾ ಆಯ್ತು. ಇನ್ನು ಕೆಲವು ಜನ ರೈತರು ಬರ್ಲಿಲ್ಲ ಅನ್ನುವಂಥ ಮಾತನ್ನು ಲೋಕನಾಥ್ ಅವರು ಹೇಳಿದ್ರು. ಅದೇ ರೀತಿಯಾಗಿ ರಘುನಾಥ್ ಅಣ್ಬಲಿ ಅವರು ಹೇಳಿದ್ರು, ಪಾಟೀಲ್ರು ಮಾತನಾಡಿದ್ರು. ನಮ್ಮ ಯಾರು ಮಾತಾಡ್ಬೇಡ ತಮ್ಮ, ಹೇಳಿ ಮತ್ತೆ ಅಲ್ಲಿ ಮಾತಾಡಿದ್ರೆ ಇಲ್ಲಿ ನೀವು ಈ ಹೋರಾಟವನ್ನು ಕೈ ಬಿಟ್ರೆ ಮನವಿ ಮಾಡಕ್ಕೆ ಬಂದೇವ್ರು.
ಎಲ್ಲಿ ಒಳಗೆ ದಾರಿ ಇಲ್ಲ, ಬಾ ಆಯ್ತಾ ಬಾ.
ಆದ್ರೆ ಕಂಡೀಷನ್ ವ್ಯವಸ್ಥೆ ಬೇರೆ. ಇವತ್ತ ಮಾನ್ಯ ಮುಖ್ಯಮಂತ್ರಿಗಳು ಶುಕ್ರವಾರ ದಿವಸ ನಿರ್ಣಯ ಮಾಡಿದ್ರು, ಶನಿವಾರ ಈ ತರ ಸೂಟಿ. ಇವತ್ತದಕ್ಕೂ ಸರ್ಕಾರಿ ಆದೇಶ ಆಗ್ಬೇಕು. ಕೇಂದ್ರ ಸರ್ಕಾರಕ್ಕೆ ಅನುಮತಿ ಫ್ಯಾಕ್ಸ್ ಕಳ್ಸೇವಿ, ಅದು ಕೂಡ ಅನುಮತಿ ಕೊಟ್ಟೈತಿ. ಅನುಮತಿ ಬರ್ಲಿ ಬಿಡ್ಲಿ, ನಾವಿಷ್ಟು ಮೆಟ್ರಿಕ್ ಟನ್ ಖರೀದಿ ಮಾಡ್ಬೇಕು ಅನ್ನುವಂಥದ್ದು ಈಗಾಗಲೇ ತೀರ್ಮಾನ ತಗೊಂಡಿವಿ. ಅದು ಫೆಡರೇಷನ್ಗೆ ಅದು ಅಲಾಟ್ಮೆಂಟ್ ಆಗಿ ಖರೀದಿ ಮಾಡ್ಬೇಕಾದ್ರೆ ಒಂದು 3-4 ದಿವಸ ಹಿಡಿತೈತಿ. ಅದಕ್ಕೆ ಸರ್ಕಾರದಿಂದ ನಿರ್ದೇಶನ ಮಾಡಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಬೆಂಗಳೂರಲ್ಲಿದ್ರು. ಇವತ್ತು ಆ ಕೆಲಸ ಮುಗಿಸ್ಕೊಂಡು ಬರ್ಬೇಕು ನೀವು ಅಂತೇಳಿ. ಅದಕ್ಕೆ ಇವತ್ತು ನಮ್ಮ ಮುಖ್ಯ ಕಾರ್ಯದರ್ಶಿ ಅಂತ ಶಾಲಿನಿ ರಜನೀಶ್ ಮೇಡಮ್ ಅವರು ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರ ಬರ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ತೊಂದರೆಯಲ್ಲಿದೆ, ಮೆಕ್ಕೆಜೋಳ ಖರೀದಿ ಮಾಡ್ಬೇಕಾದ ಸಮಸ್ಯೆ ಇದೆ, ಅದಕ್ಕೆ ಅಂತ ತಿಳ್ಕೊಂಡು ಹೇಳಿ 20-11-2025ಕ್ಕೆ ಒಂದು ಪತ್ರ ಬರ್ದಾರೆ. ಪತ್ರ ಬರ್ದ ಅದಕ್ಕೆ ಪರ್ಮಿಷನ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಕತ್ತೀವಿ.
ಎಲ್ಲಿ ದಾರಿ ಇಲ್ಲ,
ಸನ್ಮಾನ್ಯ HK Patil ಸಾಹೇಬರು, ಚಲುವರಾಯ ಸ್ವಾಮಿ ಸಾಹೇಬರು ಇದೇನು ಹೆಸರು ವರ್ಗೀಕರಣ ಮಾಡಬೇಕಾಗಿದೆ, ಅದು ABC ಮಾಡ್ರಿ ಅಂತ ತಿಳ್ಕೊಂಡು ಹೇಳಿ ಒತ್ತಾಯ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಾರ.
ನೀನ ಬಾ ಮುಂದೆ.
ಇವೆಲ್ಲ ಯಾವ ಪ್ರೊಸೆಸ್ ನಾವು ನಿಲ್ಸಿಲ್ಲ. ನಮ್ಮ ರಾಜ್ಯ ಸರ್ಕಾರವಾಗಿ ನಾವು ನಮ್ಮ ಪ್ರಯತ್ನ ಮಾಡ್ಬೇಕು, ಮತ್ತೆ ಕೇಂದ್ರ ಸರ್ಕಾರವಾಗಿ ಡ್ಯೂಟಿನೂ ಮಾಡಂಗಿಲ್ಲ. ಯಾಕಂದ್ರೆ ನಾವೀಗ ಅವರು ತಾಯಿ ಸ್ಥಾನದಾಗ ಅದಾರ, ನಾವು ಮಕ್ಕಳ ಸ್ಥಾನದಾಗ ಅದೇವಿ. ನಮ್ಗೆ ಹಸುವಾದಾಗ ನಾವು ಅವ್ರನ್ನ ಕೇಳ್ಬೇಕು. ಅದಕ್ಕೆ ಅದು ಪ್ರಯತ್ನ ಮಾಡಿ ತರುವಂತ ಪ್ರಯತ್ನ ಮಾಡಕತ್ತೀವಿ. ನಾನು ಶಂಕರ್ ಅಂಬ್ಲಿ ಅವ್ರಿಗೆ ವಿಶೇಷವಾಗಿ ಮನವಿ ಮಾಡ್ತಕ್ಕಂಥದ್ದು, ನಾವು ಗಟ್ಟಿದ್ರೆ ಹೋರಾಟ ಮಾಡಕ್ ಸಾಧ್ಯ ಇದೆ. ನಾನು ಕೂಡ ಸಾಕಷ್ಟು ಹೋರಾಟ ಮಾಡೇನಿ. ನಾನು ಹೋರಾಟ ಮಾಡೇ MLA ಅದ ಮತ್ತೆ ಅದು ಹೇಳ್ಬಿಡ್ತೀನಿ. ಆದ್ರೆ ಹೋರಾಟಕ್ಕೆ ಬೆಲೆ ಇರ್ಬೇಕು ಅಂದ್ರೆ ನಮ್ಮ ಶರೀರ ಗಟ್ಟಿರ್ಬೇಕು. ಅದಕ್ಕೆ ಉಪವಾಸ ಅಂತ ಸತ್ಯಾಗ್ರಹವನ್ನ ಕೈ ಬಿಡ್ರಿ. ಕೈ ಬಿಟ್ಟು ನೀವು ನಮ್ಮ ಮನವಿಗೆ ಸ್ಪಂದನೆ ಮಾಡ್ರಿ. ನಿಮ್ ಪರವಾಗಿ ನಾವ್ ಇರ್ತೀವಿ, ನಮ್ಮ ಪರವಾಗಿ ನೀವು ಇರ್ತೀರಿ. ಇವತ್ತು ಏನೇ ನಾವು ಮಾಡಿದ್ರು ಮಹದಾಯಿ ಕೆಲಸ ಮಾಡ್ರಿ, ನಿರಂತರವಾಗಿ ಹೋರಾಟ ಮಾಡ್ಕೊಂತ ಬಂದೇವಿ.
ವನ್ಯಜೀವಿ ಮಾಡ್ಲಿಕ್ಕೆ ಕೊಡ್ಲಿಲ್ಲ. ಇವತ್ತು 75 ಲಕ್ಷ ಮೆಟ್ರಿಕ್ ಟನ್ ನಮ್ಮ ರಾಜ್ಯಕ್ಕೆ ಆಮದು ಮಾಡ್ಕೊಂಡೇವಿ. ಎಲ್ಲಿ ತಪ್ಪಾಗೈತೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಈಗ ಅಧಿಕಾರಿಗಳ ಸಭೆ, ನಾವು ಜಿಲ್ಲಾಧಿಕಾರಿಗಳು ಇಲ್ಲೇ ತಹಸೀಲ್ದಾರ್ ಕಚೇರಿಯಲ್ಲಿ ಚರ್ಚೆ ಮಾಡಕತ್ತೀವಿ. ಏನ್ ಈ ಸಮಸ್ಯೆಗೆ ಪರಿಹಾರ ಮಾಡಕ್ ಸಾಧ್ಯ ಐತೆ ನಾವೆಲ್ಲ ಮಾಡ್ತೇವೆ. ಇಡೀ ರಾಜ್ಯಕ್ಕಾದದ್ದು ನಮ್ಗೆ ಆಗ್ಬೇಕು. ಆದ್ರೆ ಫಸ್ಟ್ ನಾವು ನಮ್ಮಲ್ಲಿದ್ದನ್ನ ಧ್ವನಿ ಎತ್ತೇವಿ. ಯಾವುದೇ ವಿಷಯ ಇದ್ದಾಗ ಅಂತ ಧ್ವನಿ ಎತ್ತಕ್ಕಂತ ಅವಕಾಶ ಮಾಡಿಕೊಟ್ಟಂತವ್ರು ನೀವು ಮಾನ್ಯ ಮುಖ್ಯ.